ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಕರ್ನಾಟಕದ ನೃತ್ಯ ಕಲೆಗಳ ಕುರಿತು ತಿಳಿದುಕೊಳ್ಳೋಣ. ಶಾಸ್ತ್ರೀಯ ನೃತ್ಯಗಳು. ಭರತನಾಟ್ಯ ಕರ್ನಾಟಕದಲ್ಲಿ ವ್ಯಾಪಕವಾಗಿ ಅಭ್ಯಾಸದಲ್ಲಿರುವ ಪ್ರಮುಖ ಶಾಸ್ತ್ರೀಯ ನೃತ್ಯ. ದೇವಾಲಯ ಸಂಸ್ಕೃತಿ ಮತ್ತು ಶಾಸ್ತ್ರೀಯ ಸಂಗೀತದೊಂದಿಗೆ ಸಂಬಂಧಿಸಿದೆ. ಯಕ್ಷಗಾನ ಶಾಸ್ತ್ರೀಯ ನೃತ್ಯ ನಾಟಕ, ಪೌರಾಣಿಕ ಕಥೆಗಳ ಆಧಾರಿತ ನೃತ್ಯ ನಾಟಕ, ಕರಾವಳಿ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧ. ಜನಪದ ನೃತ್ಯ ಕಲೆಗಳು. ಡೊಳ್ಳು ಕುಣಿತ, ದೊಡ್ಡ ಡೊಳ್ಳು ಬಾರಿಸಿ ಮಾಡುವ ಶಕ್ತಿಶಾಲಿ ನೃತ್ಯ. ಕಂಸಾಳೆ, ವೀರಶೈವ ಧಾರ್ಮಿಕ ಜನಪದ ನೃತ್ಯ. ವೀರಗಾಸೆ, ಶೌರ್ಯ ಮತ್ತು ವೀರತೆಯನ್ನು ಪ್ರದರ್ಶಿಸುವ ನೃತ್ಯ. ಕೋಲಾಟ, ಕೋಲು ಹಿಡಿದು ಮಾಡುವ ಸಮೂಹ ನೃತ್ಯ. ಬೀಸು ಕುಣಿತ, ಗ್ರಾಮೀಣ ಜನಜೀವನ ಪ್ರತಿಬಿಂಬ. ಸೋಮನ ಕುಣಿತ, ಗ್ರಾಮ ದೇವತೆಗಳ ಆರಾಧನೆಯ ಜನಪದ ನೃತ್ಯ. ಹುಲಿ ಕುಣಿತ, ಹುಲಿ ವೇಷದೊಂದಿಗೆ ಮಾಡುವ ಆಕರ್ಷಕ ನೃತ್ಯ. ಗೊರವರ ಕುಣಿತ, ಗೊರವರ ಸಮುದಾಯದ ಪರಂಪರೆಯ ನೃತ್ಯ. ಧಾರ್ಮಿಕ ವಿಧಿವಿಧಾನ ನೃತ್ಯಗಳು. ನಾಗಮಂಡಲ, ಸರ್ಪಾರಾಧನೆಗೆ ಸಂಬಂಧಿಸಿದ ವಿಧಿವಿಧಾನ ನೃತ್ಯ ನಾಟಕ. ಭೂತಾರಾಧನೆ ನೃತ್ಯಗಳು, ಕರಾವಳಿ ಭಾಗದ ಆಧ್ಯಾತ್ಮಿಕ ನೃತ್ಯಗಳು. ಪೂಜೆ ಕುಣಿತ, ದೇವತೆಗಳ ಪೂಜೆಯ ಸಂದರ್ಭದಲ್ಲಿ ನಡೆಯುವ ನೃತ್ಯ. ನೃತ್ಯ ನಾಟಕ ಮತ್ತು ಪ್ರದರ್ಶನ ಕಲೆಗಳು. ಯಕ್ಷಗಾನ, ನೃತ್ಯ, ಸಂಗೀತ ಮತ್ತು ನಾಟಕದ ಸಂಯೋಜನೆ. ಗೊಂಬೆ ಆಟ, ನೃತ್ಯ ಮತ್ತು ಕಥನದೊಂದಿಗೆ ನಡೆಯುವ ಜನಪದ ಪ್ರದರ್ಶನ. ಸಣ್ಣಾಟ ಮತ್ತು ದೊಡ್ಡಾಟ ಗ್ರಾಮೀಣ ನೃತ್ಯ ನಾಟಕ ರೂಪಗಳು. ಇತರ ನೃತ್ಯ ರೂಪಗಳು. ವೀರಗಾಸೆ, ವೀರರ ಸಾಹಸ ಮತ್ತು ಶೌರ್ಯವನ್ನು ಪ್ರದರ್ಶಿಸುವ ನೃತ್ಯ. ಲಾವಣಿ, ಜನಪದ ಲಯ ಮತ್ತು ಅಭಿನಯದ ನೃತ್ಯ ರೂಪ. ಉಪಸಂಹಾರ: ಕರ್ನಾಟಕದ ನೃತ್ಯ ರೂಪಗಳು ರಾಜ್ಯದ ಸಾಂಸ್ಕೃತಿಕ ವೈಭವ, ಧಾರ್ಮಿಕ ನಂಬಿಕೆಗಳು, ಜನಪದ ಜೀವನ ಮತ್ತು ಇತಿಹಾಸವನ್ನು ಪ್ರತಿಬಿಂಬಿಸುತ್ತವೆ. ಪ್ರತಿಯೊಂದು ನೃತ್ಯ ರೂಪವೂ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ.